ನಮಸ್ತೆ ಸ್ನೇಹಿತರೆ, NCG competitive ಇನ್ಸ್ಟಿಟ್ಯೂಷನ್ಗೆ ಸ್ವಾಗತ. ನನ್ನ ಹೆಸರು ಶ್ವೇತಾ. I hope ನೀವೆಲ್ಲರೂ ಕೂಡ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಸೆಷನ್ನ ಶುರು ಮಾಡೋಣ. ಸೊ ಒಂದು ಲ್ಯಾಂಗ್ವೇಜಿಂದ ಇನ್ನೊಂದು ಲ್ಯಾಂಗ್ವೇಜ್ಗೆ, ಒಂದು ಭಾಷೆಯಿಂದ ಇನ್ನೊಂದು ಭಾಷೆನ ನಾವು ಟ್ರಾನ್ಸ್ಲೇಟ್ ಮಾಡಬೇಕು ಅಂತ ಅಂದಾಗ, ಭಾಷಾಂತರ ಮಾಡಬೇಕು ಅಂತ ಅಂದಾಗ ನಮ್ಗೆ ಎರಡೂ ಲ್ಯಾಂಗ್ವೇಜ್ದು ಹೋಲ್ಡ್ ಇರ್ಬೇಕಾಗತ್ತೆ, ಹಿಡ್ತಾ ಇರ್ಬೇಕಾಗತ್ತೆ. ಯಾವ್ಯಾವ್ದ್ರಲ್ಲಿ ಹಿಡ್ತಾ ಇರ್ಬೇಕಾಗತ್ತೆ? ಮೊದಲನೇದು ಒಂದು ವೊಕ್ಯಾಬುಲರಿ, ಪದ ಸಂಪತ್ತು ಅಂತ ಏನ್ ಹೇಳ್ತೇವೋ ಅದು, ಹೌದಲ್ವಾ? ಸೊ ಎರಡನೇದು ಗ್ರಾಮರ್ ಅಂತ ಅಂದ್ರೆ ವ್ಯಾಕರಣ. ಎರಡೂ ಲ್ಯಾಂಗ್ವೇಜ್ ಅಲ್ಲೂ ಕೂಡ ನಮ್ಗೆ ಈ ವೊಕ್ಯಾಬುಲರಿ ಆಗಿರ್ಬೋದು ಮತ್ತೆ ಗ್ರಾಮರ್ ಆಗಿರ್ಬೋದು, ಎರಡೂ ಕೂಡ ಹಿಡಿತಾ ಇದ್ರೆ ಮಾತ್ರ ನಾವು ಒಂದು ಭಾಷೆಯಿಂದ ಇನ್ನೊಂದು ಭಾಷೆಗೆ ಭಾಷಾಂತರ ಮಾಡೋದು ತುಂಬಾ ಈಸಿ ಆಗತ್ತೆ, ತುಂಬಾ ಸುಲಭ ಆಗತ್ತೆ ಅಂತ ಹೇಳ್ಬೋದು, ಹೌದಲ್ವಾ? ಸೊ ಹಾಗಾದ್ರೆ ನಮ್ಮ PSI ಎಕ್ಸಾಮ್ಗೆ ಅಂತ ತಗೊಂಡಾಗ ನಾವು ಫಸ್ಟ್ ಪೇಪರ್ ಅಲ್ಲಿ ನೋಡ್ತೀವಿ. ಪೇಪರ್ 1 ಅಲ್ಲಿ ಏನಿರುತ್ತೆ? essay precise translation ಇರುತ್ತೆ. ಅಂಡ್ ಟ್ರಾನ್ಸ್ಲೇಷನ್ ಪಾರ್ಟಿಗೆ ಬಂದಾಗ ಇಂಗ್ಲಿಷ್ ಟು ಕನ್ನಡ ಇರ್ಬೋದು, ಮತ್ತೆ ಕನ್ನಡ ಟು ಇಂಗ್ಲಿಷ್ ಇರ್ಬೋದು. ಮೋಸ್ಟ್ ಆಫ್ the students ಏನಾಗುತ್ತೆ ಅಂತ ಅಂದ್ರೆ ಇಂಗ್ಲಿಷ್ ಟು ಕನ್ನಡ ತುಂಬಾ ಈಸಿಯಾಗಿ ಟ್ರಾನ್ಸ್ಲೇಟ್ ಮಾಡ್ಬಿಡ್ತಾರೆ. ಬಹಳಷ್ಟು ಜನ ಕನ್ನಡ ಟು ಇಂಗ್ಲಿಷ್ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಏನ್ ಮಾಡ್ತಾರೆ, ತುಂಬಾ ಕಷ್ಟಪಡ್ತಾರೆ. ಯಾಕೆ ಈ ಪ್ರಾಬ್ಲಮ್ ಆಗುತ್ತೆ? ಇಂಗ್ಲಿಷ್ ಇಂದ ಕನ್ನಡ ಯಾಕೆ ನಮ್ಗೆ ಈಸಿ ಆಗತ್ತಪ್ಪ ಅಂತ ಅಂದ್ರೆ, ಇಂಗ್ಲಿಷ್ ಅಂತ ಅಂದಾಗ ಕೆಲವೊಂದಷ್ಟು ವರ್ಡ್ಸ್ಗಳನ್ನ ನೋಡಿರ್ತೀವಿ, ಮತ್ತೆ ಅಲ್ಲಿ ಕೊಟ್ಟಿರುವಂತಹ ಕಂಟೆಕ್ಸ್ಟ್ ಏನಿರುತ್ತೆ ಅದನ್ನ ಅರ್ಥ ಮಾಡ್ಕೊಂಡು ನಮ್ಮ ಭಾಷೆ ಅಂದ್ರೆ ನಮ್ಮ ಮಾತೃಭಾಷೆಗೆ ಟ್ರಾನ್ಸ್ಲೇಟ್ ಮಾಡೋದು ನಮ್ಗೆ ಈಸಿ ಆಗತ್ತೆ. ಅದೇ ಕನ್ನಡ ಓದಿದಾಗ ನಮ್ಗೆ ಈಸಿ ಆಗತ್ತೆ ಕನ್ನಡದಿಂದ ಇಂಗ್ಲಿಷ್ಗೆ ಟ್ರಾನ್ಸ್ಲೇಷನ್ ಮಾಡ್ಬೇಕಾದ್ರೆ. ಬಟ್ ಇಂಗ್ಲಿಷ್ ಅಲ್ಲಿ ನಮಗೆ ವರ್ಡ್ಸ್ ಗೊತ್ತಿರ್ಬೇಕಲ್ವಾ? ನೀವೇನೋ ಗ್ರಾಮರ್ ಅಲ್ಲಿ ಈಸೋ ವಾಸೋ ಏನೋ ಸೇರಿಸ್ಕೊಂಡು ನೀವು ಟ್ರಾನ್ಸ್ಲೇಟ್ ಮಾಡ್ಬೇಕು ಅಂತ ಹೊರಟಾಗ ಆ ವೊಕ್ಯಾಬುಲರಿನೇ ಕರೆಕ್ಟಾಗಿ ಗೊತ್ತಿಲ್ಲ ಅಂತ ಅಂದಾಗ ಎಂಟೈರ್ ಟ್ರಾನ್ಸ್ಲೇಷನ್ ಏನಾಗುತ್ತೆ, ತಪ್ಪಾಗತ್ತೆ. ನೀವೇನ್ ಹೇಳಕ್ ಹೊರಟಿದ್ದೀರಾ ಅನ್ನೋದು ನಿಮ್ಮ ಗ್ರಾಮರ್ ಆ ಕಡೆ ಈ ಕಡೆ ಆದ್ರೂ ಒಂದ್ ಪಕ್ಷ ಅರ್ಥ ಆಗ್ಬೋದೇನೋ, ಆದ್ರೆ ವೊಕ್ಯಾಬುಲರಿ ಮೀನಿಂಗೇ ಚೇಂಜ್ ಆದಾಗ ಅಲ್ಲಿ ಕೊಟ್ಟಿರುವಂತಹ ಕಂಟೆಕ್ಸ್ಟ್ ಏನಾಗುತ್ತೆ, ತಪ್ಪಾಗತ್ತೆ ನಾವು ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ. ಸೊ ಹಾಗಾದ್ರೆ ಇಲ್ಲಿ PSI ಟ್ರಾನ್ಸ್ಲೇಷನ್ಗೆ ಅಂತ ಬಂತು ಅಂದಾಗ ನಿಮ್ಮ ವೊಕ್ಯಾಬುಲರಿ ಪಾರ್ಟ್ನ ಹೇಗೆ ಬಿಲ್ಡ್ ಮಾಡ್ಕೊಳ್ಳೋದು, ಮತ್ತೆ ನೀವು ವೊಕ್ಯಾಬುಲರಿನ ಹೇಗೆ ಕಲೆಕ್ಟ್ ಮಾಡ್ಬೇಕು, ಹೌದಲ್ವಾ? ಬಹಳಷ್ಟು ವರ್ಡ್ಸ್ಗಳಿದೆ, ಅದರಲ್ಲಿ ಯಾವ್ಯಾವ ವರ್ಡ್ಸ್ನ ನಾವು ನೋಡ್ಬೇಕು, ಯಾವ್ಯಾವ್ದನ್ನ ಮೆಮೊರೈಸ್ ಮಾಡ್ಕೊಳ್ಬೇಕು. ಇವಾಗ ಕಲೆಕ್ಟ್ ಮಾಡ್ಕೊಂಡ್ರು ಓಕೆ, ಕಲೆಕ್ಟ್ ಮಾಡ್ಕೊಂಡಿದಾದ್ಮೇಲೆ ಅದನ್ನ ಹೇಗೆ ಮೆಮೊರೈಸ್ ಮಾಡ್ಬೇಕು, ಅದನ್ನ ಹೇಗೆ ಒಂದ್ ಕಡೆ ನಾವು ಬರ್ದಿಡ್ಬೇಕು, ಎಷ್ಟು ವರ್ಡ್ಸ್ಗಳನ್ನ ಬರೀಬೇಕಾಗತ್ತೆ, ಅದ್ರ ಜೊತೆಗೆ ಅದನ್ನ ಹೇಗೆ ನೆನಪಲ್ಲಿ ಇಟ್ಕೊಬೇಕು, ಮತ್ತೆ ಹೇಗೆ ಅದನ್ನ ಪ್ರಾಕ್ಟೀಸ್ ಮಾಡ್ಬೇಕು, ಇಷ್ಟೆಲ್ಲ ಡೌಟ್ಸ್ಗಳಿರುತ್ತೆ, ಹೌದಲ್ವಾ? ಒಬ್ಬ ಹೊಸ PSI aspirant ಈ ಫೀಲ್ಡ್ಗೆ ಎಂಟ್ರಿ ಆದಾಗ ಇಷ್ಟು ಡೌಟ್ಸ್ಗಳು ಸಾಮಾನ್ಯವಾಗಿ ಅವ್ರಿಗೆ ಕಾಡೇ ಕಾಡುತ್ತೆ. ಸೊ ಅದಕ್ಕೋಸ್ಕರ ಅಂತಾನೆ ನಾ ಈ ಒಂದು ವಿಡಿಯೋ ಸೆಷನ್ನ ತಗೊಂಡಿದ್ದೀನಿ. ಸೊ ಇದರಲ್ಲಿ ನಾನು ನಿಮಗೆ ಇಷ್ಟು ಅಂತ ಅಂದ್ರೆ ಇವಾಗ ನಾನು ಏನ್ ಹೇಳಿದ್ನೋ ಅಷ್ಟು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. So let's start the session. Vocabulary ಅನ್ನೋ ನಮಗೆ ಏನಕ್ಕೆ ಇಂಪಾರ್ಟೆಂಟ್?
ವೊಕ್ಯಾಬ್ಯುಲರಿ ಅನ್ನೋದು ನಮಗೆ ಎಂತಕ್ಕೆ ಇಂಪಾರ್ಟೆಂಟ್ ಆಗುತ್ತೆ? ನಾವು ಆಲ್ರೆಡಿ ಹೇಳ್ದ ಹಾಗೆ ವೊಕ್ಯಾಬ್ಯುಲರಿ ಆ ಮೀನಿಂಗೇ ಗೊತ್ತಿಲ್ಲ ಅಂತ ಅಂದಾಗ ನಮಗೆ ಟ್ರಾನ್ಸ್ಲೇಟ್ ಮಾಡ್ಲಿಕ್ಕೆ ಏನಾಗುತ್ತೆ, ಕಷ್ಟ ಆಗುತ್ತೆ. ಸೊ ಸ್ಟ್ರಾಂಗ್ ವೊಕ್ಯಾಬ್ಯುಲರಿ ಇತ್ತು ಅಂತಂದ್ರೆ ನಾವೇನ್ ಮಾಡ್ಬೋದು, ತುಂಬಾ ಉತ್ತಮವಾಗಿ, ತುಂಬಾ ಚೆನ್ನಾಗಿ, ತುಂಬಾ ಫಾಸ್ಟ್ ಆಗಿ ಟ್ರಾನ್ಸ್ಲೇಟ್ ಮಾಡ್ಬೋದು. ನಮ್ಗೆ ಸಮಯ ತುಂಬಾ ಕಡಿಮೆ ಇರುತ್ತಲ್ವಾ, ಅಂದ್ರೆ ಅದಕ್ಕೆ ಎಷ್ಟು ಬೇಕೋ ಅವರಷ್ಟು ನಿಗದಿ ಪಡಿಸಿರ್ತಾರೆ. ಬಟ್ ಏನಂದ್ರೆ ನಮಗೆ ಆ ವೊಕ್ಯಾಬ್ಯುಲರಿ ಅರ್ಥ ಗೊತ್ತಾದ್ರೆ ಮಾತ್ರ ನಾವ್ ಅದನ್ನ ಏನ್ ಮಾಡ್ಬೋದು, ಈಸಿಯಾಗಿ ಟ್ರಾನ್ಸ್ಲೇಟ್ ಮಾಡ್ಬೋದು. ಇದನ್ನ ನಾವ್ ಏನಂತ ಹೇಳ್ಬೋದು, ಫೌಂಡೇಶನ್ ಆಫ್ ಟ್ರಾನ್ಸ್ಲೇಷನ್. ಯಾಕೆ ಹೀಗೆ ಅದನ್ನ ಕರೀತಾರೆ ಅಂತ ನಾನು ಆಲ್ರೆಡಿ ಇವಾಗ ಹೇಳಿದ್ದೀನಿ. ಯಾಕೆ ನಮ್ಗೆ ವೊಕ್ಯಾಬ್ಯುಲರಿ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗತ್ತೆ ಒಂದು ಟ್ರಾನ್ಸ್ಲೇಷನ್ ಮಾಡ್ಬೇಕಾದ್ರೆ, ಒಂದು ಲ್ಯಾಂಗ್ವೇಜ್ ಇಂದ ಇನ್ನೊಂದು ಲ್ಯಾಂಗ್ವೇಜ್ಗೆ ನಾವು ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಯಾಕೆ ನಮ್ಗೆ ವೊಕ್ಯಾಬ್ಯುಲರಿ ಅನ್ನೋದು ಅಷ್ಟು ಇಂಪಾರ್ಟೆಂಟ್ ಆಗತ್ತೆ ಅಂತ. ಅದ್ರ ಜೊತೆಗೆ ಬರೀ ಒಂದ್ ವರ್ಡ್ ನಾವು ಕಲ್ತ್ಕೊಂಡ್ರೆ ಸಾಕಾಗಲ್ಲ ಅಲ್ವಾ? ಸೊ ಒಂದು ಪ್ಯಾರಾಗ್ರಾಫ್ ಅಲ್ಲಿ ಕೆಲವೊಂದಷ್ಟು ವರ್ಡ್ಸ್ಗಳನ್ನ ಸೇಮ್ ಮೀನಿಂಗ್ ಅಲ್ಲೇ ಕೊಟ್ಟಿರ್ತಾರೆ. ಇವಾಗ ಕನ್ನಡದಲ್ಲಿ ಅಂತ ತಗೊಂಡಾಗ ನಾವು ಸಮಾನಾರ್ಥಕ ಪದ ಅಂತ ಹೇಳ್ತೀವಿ, ಇಂಗ್ಲಿಷಲ್ಲೂ ಕೂಡ ಇದೆ ಸಿನಾನಿಮ್ಸ್ ಅಂತ. ಅದಕ್ಕೆ ನಾವ್ ಏನ್ ಮಾಡ್ಬೇಕಾಗತ್ತೆ, ಇವಾಗ ಯಾವ್ದಾದ್ರು ಒಂದು ಹೊಸ ವರ್ಡ್ ಕಲಿತ್ವಿ ಅಂತ ಅನ್ಕೊಂಡ್ರೆ ಅದಕ್ಕೆ ಸಿನಾನಿಮ್ಸ್ ನ ನಾವು ಹುಡುಕ್ಬೇಕಾಗತ್ತೆ, ಹೌದಲ್ವಾ? ಸೊ ಫಾರ್ ಎಕ್ಸಾಂಪಲ್ ಇವಾಗ ಇಲ್ಲಿ ರಿಪಿಟೇಷನ್ ಅಂತಾನೆ ಇದೆ. ಈ ರಿಪಿಟೇಷನ್ಗೆ ಬೇರೆ ಯಾವ್ಯಾವ ಸಿನಾನಿಮ್ಸ್ ಇರ್ಬೋದು? ರೀಇಟರೇಷನ್ ಅಂತ ಹೇಳ್ಬೋದಾ? ಇಟರೇಷನ್ ಅನ್ನೋದು ಕೂಡ ಇದೆ. ಸೊ ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ಪದಗಳನ್ನ ಉಪಯೋಗಿಸ್ಬೇಕು ಅನ್ನೋದು ಕೂಡ ನಮ್ಗೆ ಗೊತ್ತಿರ್ಬೇಕಾಗತ್ತೆ. ಸೊ ಇದರಿಂದ ಏನಾಗತ್ತೆ, ಒಂದು ಪ್ಯಾರಾಗ್ರಾಫ್ ಅಲ್ಲಿ ನಾವು ರಿಪಿಟೇಟಿವ್ ಆಗಿ ವರ್ಡ್ಸ್ ಗಳನ್ನ ಯೂಸ್ ಮಾಡೋದು ಕಡಿಮೆ ಮಾಡ್ಕೊಳ್ಬಹುದು. ಅದ್ರ ಜೊತೆಗೆ ಇನ್ನ ಯಾವ್ಯಾವ ಕಂಟೆಕ್ಸ್ಟ್ಗಳಲ್ಲಿ ನಿಮ್ಗೆ ಆ ಪದಗಳು ಕೊಟ್ಟಿದ್ರು ಗೊತ್ತಿತ್ತು ಅಂತ ಅಂದ್ರೆ ಯಾವ ಕಂಟೆಕ್ಸ್ಟ್ ಅಲ್ಲಿ ಆ ಪದನ ಯೂಸ್ ಮಾಡಿದ್ದಾರೆ. ಕನ್ನಡ ವ್ಯಾಕರಣದಲ್ಲಿ ನಾವು ನಾನಾರ್ಥಕ ಪದಗಳ ಬಗ್ಗೆ ನೋಡಿರ್ತೀವಲ್ವಾ? ಫಾರ್ ಎಕ್ಸಾಂಪಲ್ ಇವಾಗ ಅರಸು ಅಂತ ಅಂದ್ರೇನು, ರಾಜ ಅನ್ನೋದು ಒಂದ್ ಮೀನಿಂಗ್ ಆದ್ರೆ, ಇವಾಗ ಅರಸು ಅಂತ ಅಂದ್ರೆ ಹುಡುಕು ಅಂತ ಕೂಡ ಆಗ್ತಾ ಹೋಗುತ್ತೆ. ಸೊ ಹೀಗೇನೆ ನಮ್ಮ ಇಂಗ್ಲಿಷ್ ಲ್ಯಾಂಗ್ವೇಜ್ ಅಲ್ಲೂ ಕೂಡ ಏನಾಗಿದೆ, ಅಲ್ಲೂ ಕೂಡ ಡಿಫ್ರೆಂಟ್ ಕಂಟೆಕ್ಸ್ಟ್ಗೆ ಪದಗಳನ್ನ ಯೂಸ್ ಮಾಡ್ತಾ ಹೋಗ್ತೀವಿ. ಸೊ ನಮ್ಗೆ ಪದಗಳ ಬಗ್ಗೆ ಅರಿವು ಇತ್ತು ಅಂತ ಅಂದ್ರೆ, ಅದ್ರ ಬಗ್ಗೆ ಜ್ಞಾನ ಇತ್ತು ಅಂತ ಅಂದ್ರೆ ಅದನ್ನ ಯಾವ ಕಂಟೆಕ್ಸ್ಟ್ ಅಲ್ಲಿ ಅವರು ಕೊಟ್ಟಿದ್ದಾರೆ ಅನ್ನೋದನ್ನ ನಾವು ಈಸಿಯಾಗಿ ಅರ್ಥ ಮಾಡ್ಕೊಳ್ಬೋದು. ಮತ್ತೆ ಇಡಿಯಮ್ಸ್ಗಳು ಅಷ್ಟೇ, ಹೌದಲ್ವಾ? ಈ ಇಡಿಯಮ್ಸ್ಗಳು ಏನಾಗುತ್ತೆ, ಅದು ವರ್ಡ್ ಟು ವರ್ಡ್ ಟ್ರಾನ್ಸ್ಲೇಟ್ ಆಗಿರೋದಿಲ್ಲ. ನಾ ಇದನ್ನ ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಹೇಗೆ ಅದು ವರ್ಕ್ ಆಗತ್ತೆ ಅಂತ. ಸೊ ನೆಕ್ಸ್ಟ್ ನೋಡ್ತಾ ಹೋಗೋಣ. ಇದಾದ್ಮೇಲೆ ಒಂದಷ್ಟು ಎಕ್ಸಾಂಪಲ್ಸ್ಗಳನ್ನ ನಾನು ನಿಮ್ಗೆ ಇಲ್ಲಿ ಅರ್ಥ ಮಾಡಿಸ್ತಿದ್ದೀನಿ, ಯಾಕೆ ವೊಕ್ಯಾಬ್ಯುಲರಿ ಅನ್ನೋದು ನಮ್ಗೆ ಟ್ರಾನ್ಸ್ಲೇಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಅಂತ. ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಹಿ ಚಾರ್ಜ್ the man ಅಂತ ಇದೆ, ಹೌದಲ್ವಾ? ಹಿ ಚಾರ್ಜ್ the man ಅಂತ ಅಂದ್ರೆ ನಾರ್ಮಲ್ ಆಗಿ ನಾವ್ ಏನಂತ ಅನ್ಕೊಳ್ತೀವಿ, ಏನ್ ಹೇಳ್ತಿದ್ದೆ ನಾವ್ನಂತ, ಹಿ ಅಕ್ಯೂಸ್ಡ್ the man.
ಅಂತ ಅಂದ್ರೆ ಆ ಮನುಷ್ಯನ ಮೇಲೆ ಅವನು ಆರೋಪ ಮಾಡ್ತಿದ್ದಾನೆ, ಹೊರಿಸಿದಾನೆ ಅನ್ನೋ ಮೀನಿಂಗ್ ನ ಕೊಡುತ್ತೆ. ಆದ್ರೆ ಇದು ಒಂದು ವೊಕ್ಯಾಬುಲರಿ ಕಂಟೆಕ್ಸ್ಟ್ ಆದ್ರೆ ನಾವು ನೆಕ್ಸ್ಟ್ ನೋಡ್ತಾ ಹೋದ್ರೆ ಏನಾಗುತ್ತೆ, ಬೇರೆ ಬೇರೆ ಕಂಟೆಕ್ಸ್ಟ್ ಅಲ್ಲಿ ಬರೀ ಏನಾಗುತ್ತೆ, ಒಂದು ಕಂಟೆಕ್ಸ್ಟ್ ಅಲ್ಲಿ ನಾವು ಯೂಸ್ ಮಾಡ್ಲಿಕ್ಕೆ ಆಗಲ್ಲ ಅಲ್ಲ ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ. ಲೀಗಲ್ ಆಗಿ ತಗೊಂಡ್ರೆ ಏನಾಗ್ಬೋದು, ಇದ್ರ meaning he charged the man ಅಂತ ಅಂದ್ರೆ same he accused the man ಅಂತ ಅಂದ್ರೆ ಅವನು ಆ ಮನುಷ್ಯನ ಮೇಲೆ ಆರೋಪ ಮಾಡಿದನು ಅಥವಾ ಆರೋಪ ಹೊರಿಸಿದನು ಅಂತ ಹೇಳ್ಬೋದು. ನೆಕ್ಸ್ಟ್ ಫಿಸಿಕಲ್ ಕಾನ್ಫ್ಲಿಕ್ಟ್ ಅಲ್ಲಿ ತಗೊಂಡಾಗ he attacked the man. Synonyms ಗಳನ್ನ ನೋಡಿ ಒಂದೊಂದು ಚೇಂಜ್ ಆಗ್ತಾ ಹೋಗುತ್ತೆ. ಬಿಸ್ನೆಸ್ ಕಂಟೆಕ್ಸ್ಟ್ ಅಲ್ಲಿ ನೋಡಿದಾಗ ಹಿ ಬಿಲ್ಡ್ the man ಅಂತ ತಗೊಳ್ಬೋದು. ಸೊ ಈ ರೀತಿ ನಿಮ್ಗೆ ವೊಕ್ಯಾಬುಲರಿ ಅನ್ನೋದು ನಮ್ಗೆ ಟ್ರಾನ್ಸ್ಲೇಷನ್ ಅಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ. ಸೊ ಹಾಗಾದ್ರೆ ಬೇರೆ ತರ ನೋಡಿದಾಗ ಇಲ್ಲಿ ನೋಡಿ, ಅಂಡರ್ಸ್ಟ್ಯಾಂಡಿಂಗ್ ಇಡಿಯಮ್ಸ್. ನಿಮಗೆ ಜನರಲ್ ಆಗಿ PSI ನಾವು ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ PSI exam ಅಲ್ಲಿ ಇಡಿಯಮ್ಸ್ಗಳು ಕಡಿಮೆ, ಹೌದಲ್ವಾ? ಸೊ ಇಲ್ಲಿ ಇರ್ಲಿ ಅಂತ ಅನ್ಬಿಟ್ಟು ಇದು ಕೂಡ ಒಂದು ಎಕ್ಸಾಂಪಲ್ ಆಗಿ ನಾನು ಕನ್ಸಿಡರ್ ಮಾಡಿದೀನಿ. ಸೊ ನೋಡಿ, ಬ್ರೇಕ್ the ice ಅಂತ ಇದೆ. ಏನು ಬ್ರೇಕ್ the ice ಅಂತ ಅಂದ್ರೆ ಅದ್ರ ಮೀನಿಂಗ್ ಏನಾಗತ್ತೆ? ನಾನು ಆಗ್ಲೇ ಹೇಳ್ದೆ, ಇಡಿಯಮ್ ಏನಾಗತ್ತೆ ಅಂತ ಅಂದ್ರೆ ಅಕ್ಷರಶಃ ಏನಿದೆಯೋ ಅದೇ ಟ್ರಾನ್ಸ್ಲೇಟ್ ಆಗೋದಿಲ್ಲ. ಇಲ್ಲೇನ್ ಮೀನಿಂಗ್ ಕೊಡುತ್ತೆ ಬ್ರೇಕ್ the ice ಅಂತ ಅಂದ್ರೆ? ಐಸ್ನ ಹೊಡಿರಿ ಅಂತನಾ? ಇಲ್ಲ ಅಲ್ಲ. ಸೊ ಇವಾಗ ಹೊಸಬ್ರು ಕಾನ್ವರ್ಸೇಷನ್ಗಳನ್ನ ಶುರು ಮಾಡ್ಬೇಕಾದ್ರೆ ಆ ಗ್ಯಾಪ್ ಇರುತ್ತೆ ಗೊತ್ತಾ, ಆ ಗ್ಯಾಪ್ನ ಬ್ರೇಕ್ ಮಾಡೋದು. ಸೊ ಇದಕ್ಕೆ ಬ್ರೇಕ್ the ice ಅಂತ ಹೇಳ್ತೀವಿ. ಸೊ ವೊಕ್ಯಾಬುಲರಿ ಅನ್ನೋದು ಒಂದು ಡಿಫ್ರೆಂಟ್ ಕಂಟೆಕ್ಸ್ಟ್ ಅಲ್ಲಿ ಆದ್ರೆ ಇನ್ನೊಂದು ಇಡಿಯಮ್ಸ್ಗಳನ್ನ ಯೂಸ್ ಮಾಡ್ಕೊಳ್ತಾ ಹೇಗೆ ನಾವು ಅದನ್ನ ಕಲ್ತ್ಕೊಬೋದು ಅನ್ನೋದು ಕೂಡ ಈಸಿಯಾಗಿ ನಮ್ಗೆ ಗೊತ್ತಾಗುತ್ತೆ. ಅಂಡ್ PSI translation ಬಂತು ಅಂದಾಗ ನಮ್ಗೆ ವೊಕ್ಯಾಬುಲರಿ ಪಾರ್ಟ್ ತುಂಬಾ ತುಂಬಾ ಇಂಪಾರ್ಟೆಂಟ್, ಓಕೆನಾ? So next steps to build vocabulary. ಇದನ್ನ ಹೇಗೆ ಅಂತ ಅಂದ್ರೆ ಇವಾಗ ಹೊಸಬ್ರು ಶುರು ಮಾಡ್ತಿದ್ದಾರೆ, ಹೊಸಬ್ರು ಅಥವಾ ಹಳಬ್ರೆ ಆಗಿರ್ಬೋದು, ಇನ್ನು ವೊಕ್ಯಾಬುಲರಿನ ನಾವು ಏನು ಕಲೆಕ್ಟ್ ಮಾಡ್ಕೊಂಡಿಲ್ಲ, ಇನ್ನೂ ಅದನ್ನ ನಾವು ಪ್ರಾಕ್ಟೀಸ್ ಮಾಡಿಲ್ಲ ಅಂತ ಅನ್ನೋರಿಗೆ ಇಲ್ಲಿ ಒಂದಷ್ಟು ಸಜೆಷನ್ಸ್ ಇದೆ. ಸೊ ಹೇಗೆ ನೀವು ವೊಕ್ಯಾಬುಲರಿನ ಬಿಲ್ಡ್ ಮಾಡಬೇಕು ಅದಕ್ಕೆ ಒಂದಷ್ಟು ಎಕ್ಸಾಂಪಲ್ ಕೂಡ ನಾನು ಇಲ್ಲಿ ಕೊಡ್ತಿದ್ದೀನಿ, ಮತ್ತೆ ಅದನ್ನ ಹೇಗೆ ಪ್ರಾಕ್ಟೀಸ್ ಮಾಡಬೇಕು ಮತ್ತೆ ಅದನ್ನ ಹೇಗೆ ಮೆಮೊರೈಸ್ ಮಾಡ್ಕೊಳ್ಬೇಕು ಅನ್ನೋದು ಕೂಡ ನಾನು ನಿಮ್ಗೆ ಇಲ್ಲಿ ಕೊಡ್ತಿದ್ದೀನಿ. ಸೊ ಹಾಗಾದ್ರೆ ಯಾವ್ಯಾವ ಸ್ಟೆಪ್ಸ್ಗಳನ್ನ ನಾವು ಫಾಲೋ ಮಾಡಿದ್ರೆ ನಮ್ಮಲ್ಲಿರೋ ಪದ ಸಂಪತ್ತು ಜಾಸ್ತಿ ಆಗತ್ತಪ್ಪ ಅಂತ ಅಂದ್ರೆ, learn topic wise word list ಅಂತ. ಇವಾಗ ಹೇಗೆ ಪದಗಳನ್ನ ಕಲಿಯೋದು? ಸುಮ್ಮನೆ ಹೇಗೋ ರ್ಯಾಂಡಮ್ ಆಗಿ ಹಾಗೆ ಕಲಿಯೋದು ಇಲ್ಲ. ಸೊ ಅದಕ್ಕೆ ಒಂದಷ್ಟು ಎಕ್ಸಾಂಪಲ್ಸ್ ಇದೆ. ಇವಾಗ ಎಮೋಷನ್ಸ್, ಭಾವನೆಗಳು, ಖುಷಿನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀವಿ, ಕೋಪನ ಹೇಗೆ ಎಕ್ಸ್ಪ್ರೆಸ್ ಮಾಡ್ತೀವಿ, ಕೋಪ ಅದಕ್ಕೆ ಏನ್ ವೊಕ್ಯಾಬುಲರಿ ಇದೆ, ಖುಷಿ ಅನ್ನೋದಕ್ಕೆ ಏನ್ ವೊಕ್ಯಾಬುಲರಿ ಇದೆ, ಹೌದಲ್ವಾ? ಎಮೋಷನ್ಸ್ಗಳ ಮೇಲೆ ನಾವು ವೊಕ್ಯಾಬುಲರಿನ ಕಲೆಕ್ಟ್ ಮಾಡುವಂಥದ್ದು. ನೆಕ್ಸ್ಟ್ ಫುಡ್ ಮೇಲೆ ಇರ್ಬೋದು, ಅದಾದ್ಮೇಲೆ ಡೈಲಿ ಲೈಫ್.
ನೀವು ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲ್ಗೋವರೆಗೂ ಕೂಡ ಒಂದಷ್ಟು ಪದಗಳನ್ನ ನಾವು ಮಾತಾಡ್ದಲೇ ಅಂತೂ ಇರೋದೇ ಇಲ್ಲ ಅಲ್ಲ. ಜನರ ಜೊತೆ ನಾವು ಮಾತಾಡ್ತಾನೆ ಇರ್ತೀವಿ. ಅದು ಫ್ಯಾಮಿಲಿ ಆದ್ರೂ ಆಯ್ತು, ಅಥವಾ ಫ್ರೆಂಡ್ಸ್ ಆದ್ರೂ ಆಯ್ತು, ಅಥವಾ ಈಚೆ ಅನ್ನೋನ್ ಪರ್ಸನ್ ಜೊತೆಗಾದ್ರೂ ನಾವು ಕಮ್ಯುನಿಕೇಟ್ ಮಾಡೇ ಮಾಡ್ತೀವಿ. ಸೊ ಅಲ್ಲಿ ಮಾತಾಡ್ಬೇಕಾದ್ರೆ ನಾರ್ಮಲ್ ಆಗಿ ಇವಾಗ ನಾವು ಕರ್ನಾಟಕದಲ್ಲಿರೋದ್ರಿಂದ ನಾವು ಕನ್ನಡ ಭಾಷೆನ ಜಾಸ್ತಿ ಬಳಸ್ತೀವಿ, ಹೌದಲ್ವಾ? ಸೊ ಈ ಕನ್ನಡ ಭಾಷೆ ಮಾತಾಡ್ಬೇಕಾದ್ರೆ ಇದನ್ನ ಏನಂತ ಕರೀತಾರೆ ಇಂಗ್ಲಿಷ್ ಅಲ್ಲಿ ಅಂತ ಅಂದ್ರೆ, ಇವಾಗ ನಾನು ಏನ್ ಮಾತಾಡ್ತಿದ್ದೀನೋ ಇದನ್ನ ನಾವು ಇಂಗ್ಲಿಷ್ ಅಲ್ಲಿ ಟ್ರಾನ್ಸ್ಲೇಟ್ ಮಾಡಿದಾಗ ಇಂಗ್ಲಿಷ್ ಅಲ್ಲಿ ಹೇಗಿದು ಸೆಂಟೆನ್ಸ್ ಫಾರ್ಮೇಶನ್ ಆಗುತ್ತೆ, ಈ ವರ್ಡ್ಗೆ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತಾರೆ. ಸೊ ಈ ತರ ನಾವು ಡೈಲಿ ಲೈಫ್ ಅಲ್ಲಿ ನಾವು ಈ ವೊಕ್ಯಾಬುಲರಿ ವರ್ಡ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಳ್ಬಹುದು. ಸೊ ಈ ಡೈಲಿ ಲೈಫ್ ಅಲ್ಲಿ ನಾವು ಎಷ್ಟು ವೊಕ್ಯಾಬುಲರಿ ವರ್ಡ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಳ್ತೀವೋ ಆಲ್ಮೋಸ್ಟ್ ಏನಾಗುತ್ತೆ, 50% of the vocabulary building ನಿಮ್ಗೆ ಕಂಪ್ಲೀಟ್ ಆಗೇ ಬಿಡುತ್ತೆ, ಹೌದಲ್ವಾ? ಸೊ ಯಾರ್ಯಾರು PSIಗೆ ಪ್ರಿಪೇರ್ ಆಗ್ತಿದ್ದೀರೋ ಸೊ ಇನ್ಮೇಲಿಂದ ನೀವು ಶುರು ಮಾಡ್ಬೋದು. Next, read bilingual books or news articles, ಹೌದಲ್ವಾ? ಇವಾಗ ಕನ್ಫ್ಯೂಷನ್ ಇರುತ್ತೆ, ಏನಾಗುತ್ತೆ ಜನರಲ್ ಆಗಿ ಅಂತಂದ್ರೆ, ಇವಾಗ ಯಾವುದೋ ಒಂದು ವರ್ಡ್ ಗೊತ್ತಾಗತ್ತೆ ಅಂತ ಅನ್ಕೊಳ್ಳಿ, ಹೊಸ ವರ್ಡ್, ಓಕೆನಾ? ಸೊ ಅದ್ರದ್ದು ಟ್ರಾನ್ಸ್ಲೇಷನ್ ನೋಡಿದಾಗ ಒಂದೊಂದು ಮೀನಿಂಗ್ಗಳನ್ನ ಅದು ಪ್ರೊವೈಡ್ ಮಾಡ್ತಾ ಹೋಗುತ್ತೆ. ಅದ್ರಲ್ಲಿ ಯಾವ್ದಿದಕ್ಕೆ ಸೂಟಬಲ್ ಅನ್ನೋ ಒಂದು ಅರಿವು ನಮ್ಮಲ್ಲಿ ಇರೋದಿಲ್ಲ ಇವಾಗಿನೂ ನಾವು ಪ್ರಿಪ್ರೇಷನ್ ಶುರು ಮಾಡಿರೋದ್ರಿಂದ. ಸೊ ಯಾವ್ಯಾವ ಬುಕ್ಸ್ಗಳು ಮತ್ತೆ ನ್ಯೂಸ್ ಆರ್ಟಿಕಲ್ಸ್ಗಳು ಈ ಇಂಗ್ಲಿಷ್ ಮತ್ತೆ ಕನ್ನಡ ಎರಡೂ ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ ಗೊತ್ತಾ, ಅದನ್ನ ನಾವು ಓದೋದಿಕ್ಕೆ ಶುರು ಮಾಡ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಯೋಜನಾ ತಗೊಳ್ಳಿ. ಯೋಜನಾ ಮ್ಯಾಗಝಿನ್ ಅಲ್ಲಿ ಕನ್ನಡ ಮತ್ತೆ ಇಂಗ್ಲಿಷ್ ಎರಡೂ ಕೂಡ ಬರುತ್ತೆ, ಹೌದಲ್ವಾ? ಸೊ ಈ ಯೋಜನಾನ ನಾವು ಓದ್ತಾ ಹೋದಾಗ ನಮ್ಗೆ ಫಸ್ಟ್ ಅರ್ಥ ಆಗೋ ಭಾಷೆ ಯಾವುದು? ಕನ್ನಡ, ಹೌದಲ್ವಾ? ಕನ್ನಡದಲ್ಲಿ ಆ ಕಂಟೆಕ್ಸ್ಟ್ ನಮ್ಗೆ ಈಸಿಯಾಗಿ ಅರ್ಥ ಆಗುತ್ತೆ. ಅದನ್ನ ಓದಿ ಇಂಗ್ಲಿಷ್ ಅಲ್ಲಿ ಓದಿದಾಗ ಏನೇನಿದೆ ವೊಕ್ಯಾಬುಲರಿ, ಇವಾಗ ಕನ್ನಡ ಈ ಪದಕ್ಕೆ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತಾರೆ, ಓಕೆನಾ? ಸೊ ಅದನ್ನ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಹೇಗೆ ಅದನ್ನ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಅನ್ನೋದು ಕೂಡ ತಿಳ್ಕೊಂಡ್ರೆ ನಮ್ಗೆ ಈಸಿಯಾಗಿ ವೊಕ್ಯಾಬುಲರಿ ಅರ್ಥ ಆಗ್ತಾ ಹೋಗುತ್ತೆ. ಅದ್ರ ಜೊತೆಗೆ ನಾವು ಟ್ರಾನ್ಸ್ಲೇಟ್ ಮಾಡೋ ಒಂದು ಕೇಪಬಿಲಿಟಿ ಏನಾಗುತ್ತೆ, ಜಾಸ್ತಿ ಆಗತ್ತೆ. Write and speak using new words. ಬರೀ ಈಗ ಏನು ನ್ಯೂಸ್ ಪೇಪರಲ್ಲಿ ನೋಡೋದು, ನ್ಯೂಸ್ ಆರ್ಟಿಕಲ್ ಅಲ್ಲಿ ಇರುತ್ತೆ. ಸೊ ಅದನ್ನ ಜಸ್ಟ್ ಏನ್ ಮಾಡೋದು, ಬರ್ಕೊಳ್ತಾ ಹೋಗೋದು ಒಂದ್ ಕಡೆ. ಅದಷ್ಟೇ ಅಲ್ಲ ಅಲ್ಲ, ಯಾವಾಗ ಒಂದು ಭಾಷೆ ಇಂಗ್ಲಿಷ್ ಅಂತಾನೆ ಅಲ್ಲ, ಇಂಗ್ಲಿಷ್ ಬಿಡಿ, ಯಾವ್ದೇ ಒಂದು ಹೊಸ ಭಾಷೆನ ನಾವು ಕಲಿಬೇಕಾದ್ರೆ ಮೇಜರ್ ಆಗಿ ಏನ್ ಮಾಡ್ಬೇಕು, ನಾವ್ ಅದನ್ನ ಬಳಸ್ಬೇಕು, ಹೌದಲ್ವಾ? ನೀವ್ ಎಷ್ಟು ಬಳಸ್ತೀರೋ ಅಷ್ಟು ಅದ್ರ ಮೇಲೆ ನಿಮ್ಗೆ ಹಿಡ್ತಾ ಸಿಗ್ತಾ ಹೋಗುತ್ತೆ, ಅಷ್ಟು ಕರಗತ ಆಗ್ತಾ ಹೋಗ್ತೀರಾ, ಓಕೆನಾ? ಸೊ ಯಾವುದೇ ಒಂದು ಹೊಸ ಪದ ಕಲೀಲಿ, ಅದರಿಂದ ಒಂದು ಹೊಸ ಸೆಂಟೆನ್ಸ್ ನ ಫ್ರೇಮ್ ಮಾಡೋದನ್ನ ನೀವು ಯೋಚನೆ ಮಾಡ್ಲೇಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಇದು ಜಸ್ಟು ಏನು ಒಂದು ಅಥವಾ ಎರಡು ದಿನಕ್ಕೆ ನಾವು ನೆನ್ಪಿಟ್ಕೊಳ್ಳೋಂಥದ್ದಲ್ಲ ಅಲ್ವಾ? ಟಿಲ್ ನಾವು ಎಕ್ಸಾಮ್ ಕ್ಲಿಯರ್ ಆಗೋವರೆಗೂ ಕೂಡ ಈ ವರ್ಡ್ಸ್ಗಳು ನಮ್ಗೆ ಮೆಮೊರೈಸ್ ಅಲ್ಲಿ ಇರ್ಬೇಕಾಗತ್ತೆ, ಓಕೆನಾ? ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕಾಗತ್ತೆ, ಅದನ್ನ ಬರಿಬೇಕು, ಅದ್ರ ಜೊತೆಗೆ ಮಾತಾಡ್ಬೇಕು, ಹೌದಲ್ವಾ? ಆ ಪದಗಳನ್ನ ನಾವು ಯೂಸ್ ಮಾಡ್ಕೊಂಡು ಮಾತಾಡ್ಬೇಕಾಗತ್ತೆ. Next, maintain a vocabulary diary with daily words. ವೊಕ್ಯಾಬುಲರಿಗೆ ಅಂತಾನೆ ನೀವೇನ್ ಮಾಡ್ಬೇಕಾಗತ್ತೆ, ಒಂದು ಬುಕ್ನ ಇಡ್ಬೇಕಾಗತ್ತೆ. ಸೊ ನಿಮಗೆ ಗೊತ್ತಿಲ್ಲದೆ ಇರೋದು ಯಾವ್ಯಾವ ಪದಗಳನ್ನ ನೀವು ಕಲಿತೀರಾ, ಹೊಸ ಪದಗಳನ್ನ, ಅದನ್ನ ನೀವು ಒಂದ್ ಕಡೆ ನೋಟ್ ಡೌನ್ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ, ಓಕೆನಾ? ಸೊ ಯಾವಾಗಾದ್ರೂ ನೀವು ಇವಾಗ ಅದೇ ಪದನ ನೀವು ಮತ್ತೆ ಎಲ್ಲಾದ್ರೂ ನೋಡಿದಾಗ ಆ ಏನ್ ಮೀನಿಂಗು ಮರ್ತೋಗ್ಬಿಟ್ಟಿದೀನಲ್ಲ, ಗೊತ್ತೇ ಆಗ್ತಿಲ್ವಲ್ಲ, ನಾನು ಓದಿದ್ನಲ್ಲ ಅಂತ ಅನ್ಸುತ್ತೆ. ಅದೇ ಯಾಕೆ ಹಾಗನ್ಸುತ್ತೆ ಹೇಳಿ ನಿಮಗೆ? ನೀವು ಅದನ್ನ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿರಲ್ಲ, ಮಾತಾಡಿರಲ್ಲ. ಸೊ ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಾಗತ್ತೆ, ಒಂದ್ ಕಡೆ ಅದನ್ನ ನೋಟ್ ಡೌನ್ ಮಾಡ್ಕೊಂಡು ಅದನ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕಾಗತ್ತೆ. ಸೊ ಇದಿಷ್ಟು ಏನಾಗತ್ತೆ, ಹೇಗೆ ನೀವು ವೊಕ್ಯಾಬುಲರಿನ ಬಿಲ್ಡ್ ಮಾಡೋದು ಅನ್ನೋದ್ರ ಬಗ್ಗೆ ಆಯ್ತು. ಇಲ್ಲಿ ಒಂದಷ್ಟು ವರ್ಡ್ಸ್ಗಳನ್ನ ಕೊಟ್ಟಿದ್ದೀನಿ ನಾನು. ಪಠ್ಯ ಪುಸ್ತಕ ಅಂತ ಅಂದ್ರೆ ಟೆಕ್ಸ್ಟ್ ಬುಕ್. ಫಾರ್ ಎಕ್ಸಾಂಪಲ್ ಇಲ್ಲೇ ತಗೊಳ್ಳಿ, ಇದು ಒಂದ್ ವರ್ಡ್, ಇದು ಒಂದ್ ವರ್ಡ್. ಆಕ್ಚುಲಿ ಇಲ್ಲೂ ಅಷ್ಟೇ, ಇದು ಒಂದ್ ವರ್ಡ್, ಇದು ಒಂದ್ ವರ್ಡ್ ಆಗುತ್ತೆ. ಪಠ್ಯ ಅನ್ನೋದಕ್ಕೆ ಟೆಕ್ಸ್ಟ್ ಅಂತ ಹೇಳ್ತೀವಿ, ಪುಸ್ತಕ ಅನ್ನೋದಕ್ಕೆ ಬುಕ್ ಅಂತ ಹೇಳ್ತೀವಿ. ನೆಕ್ಸ್ಟ್ ಅನುಭವ, ಎಕ್ಸ್ಪೀರಿಯನ್ಸ್, ಶ್ರಮಿಸು, ವರ್ಕ್ ಹಾರ್ಡ್, ತಕ್ಷಣ, ಇಮಿಡಿಯೇಟ್ಲಿ, ತಿಳಿಸು, ಇನ್ಫಾರ್ಮ್. ಇಲ್ಲಿ ನಾನು ಏನ್ ವರ್ಡ್ಸ್ಗಳನ್ನ ಕೊಟ್ಟಿದ್ದೀನೋ ನೀವು ಅದನ್ನ ಏನ್ ಮಾಡ್ಬೇಕು ಅಂತ ಅಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಇದ್ರ ಮೇಲೆ ನೀವು ಒಂದೊಂದು ಸೆಂಟೆನ್ಸ್ನ ಫ್ರೇಮ್ ಮಾಡಿ ನೀವಲ್ಲಿ ಪೋಸ್ಟ್ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಇದ್ರ ಜೊತೆಗೆ ಇಲ್ಲಿ ಒಂದೊಂದು ಕಂಟೆಕ್ಸ್ಟ್ ಅಲ್ಲಿ ನಾವು ಇದನ್ನ ಯೂಸ್ ಮಾಡ್ತಾ ಹೋಗ್ಬೋದು. ಫಾರ್ ಎಕ್ಸಾಂಪಲ್ ಇವಾಗ ವರ್ಕ್ ಹಾರ್ಡ್ ಅಂತ ಅಂದ್ರೆ ಒಂದು ಫಿಸಿಕಲ್ ಟರ್ಮ್ಸ್, ಫಿಸಿಕಲ್ ಕಾನ್ಫ್ಲಿಕ್ಟ್ ಅಂತ ಬಂತು ಗೊತ್ತಾ? ಆ ಫಿಸಿಕಲ್ ಟರ್ಮ್ಸ್ ಅಲ್ಲಿ ಹೇಳೋದಿತ್ತು ಅಂತ ಅಂದ್ರೆ ಒಬ್ಬ ಮನುಷ್ಯ ತುಂಬಾ ಕಷ್ಟಪಡ್ತಿದ್ದಾನೆ ಅನ್ನೋದು ಅಂತ ಹೇಳ್ಬೋದು. ಅದೇ ಸ್ಟೂಡೆಂಟ್ಸ್ ಹೇಳ್ಬೇಕಾದ್ರೆ ಕಷ್ಟಪಟ್ಟು ಓದು ಅಂತ ಅನ್ಬಿಟ್ಟು ಆ ಕಂಟೆಕ್ಸ್ಟ್ ಅಲ್ಲಿ ಹೇಳ್ತೀವಿ. ಸೊ ಪ್ರತಿಯೊಂದು ಕೂಡ ನಮ್ಗೆ ವೊಕ್ಯಾಬುಲರಿ ಮೇಲೆ ಹೋಲ್ಡ್ ಇತ್ತು ಅಂತಾರೆ ನಾವು ಈಸಿಯಾಗಿ ಅದೆಂತದೇ ಟ್ರಾನ್ಸ್ಲೇಷನ್ ಆಗಿರ್ಲಿ, ಹೌದಲ್ವಾ, ಈಸಿಯಾಗಿ ನಾವು ಅದನ್ನ ಏನ್ ಮಾಡ್ಬೋದು, ಇನ್ನೊಂದು ಭಾಷೆಗೆ ಟ್ರಾನ್ಸ್ಲೇಟ್ ಮಾಡ್ಬೋದು. ಸೊ ಯಾವ ತರನಪ್ಪ ಈ ವೊಕ್ಯಾಬುಲರಿನ ನಾವು ಬಿಲ್ಡ್ ಮಾಡೋದು, ಹೇಗೆ ನಾನು ಕಲೆಕ್ಟ್ ಮಾಡ್ಲಿ ವರ್ಡ್ಸ್ಗಳನ್ನ ಅನ್ನೋದು ಇರುತ್ತಲ್ವಾ. ಸೊ ಇಲ್ಲಿ ಒಂದಷ್ಟು ಎಕ್ಸಾಂಪಲ್ಸ್ಗಳನ್ನ ಕೊಟ್ಟಿದ್ದೀನಿ ನೋಡಿ. ಇಲ್ಲಿ ಪೀಪಲ್ ಅಂತ ತಗೊಂಡಾಗ ಟೀಚರ್, ಶಿಕ್ಷಕ ಅಥವಾ ಶಿಕ್ಷಕಿ ಎರಡು ಕೂಡ ಹೇಳ್ಬೋದು ನೀವು. ಇನ್ನೊಂದು ಫಾರ್ಮರ್. ಪೀಪಲ್ ಅಂತ ತಗೊಂಡಾಗ ಈ ತರ ನಾವು ತಗೊಳ್ಬೋದಾ, ಹೌದಲ್ವಾ? ನೆಕ್ಸ್ಟ್ ಟೈಮ್, ಟೈಮ್ ಅಂತ ತಗೊಂಡಾಗ ಎಸ್ಟರ್ಡೇ, ನಿನ್ನೆ ಅಂತ ಹೇಳ್ತೀವಿ. ಮಾತಾಡ್ಬೇಕಾದ್ರೆ ಮಾತ್ರ ನಿನ್ನೆ ಅಂತ ಹೇಳುವಂಥದ್ದು. ಆಲ್ವೇಸ್, ಸದಾ, ಇದಕ್ಕೆ ಯಾವಾಗಲೂ ಅನ್ನೋದು ಕೂಡ ತಗೊಳ್ಬೋದಲ್ವಾ ನಾವು. It is not ಎಲ್ಲ ಪದಕ್ಕೂ ಒಂದೊಂದೇ ಮೀನಿಂಗ್ ಇರುತ್ತೆ ಅಂತ ಅಲ್ಲ. ನೆಕ್ಸ್ಟ್ ಪ್ಲೇಸಸ್ ತಗೊಂಡ್ರೆ ಮಾರ್ಕೆಟಿಗೆ ಆಕ್ಚುಲಿ ನಾವು ಅದನ್ನ ಮಾರುಕಟ್ಟೆ ಅಂತಾನೆ ಹೇಳ್ತೀವಿ. ನೆಕ್ಸ್ಟ್ ಪಾರ್ಕ್, ಉದ್ಯಾನವನ, ಹೌದಲ್ವಾ? ನೆಕ್ಸ್ಟ್ ಫೀಲಿಂಗ್ಸ್ ಅಂತ ತಗೊಂಡಾಗ ಫೀಲಿಂಗ್ಸಿಗೆ ಏನ್ ಹೇಳ್ತೀವಿ?
ಅದರಲ್ಲಿ ಬಹಳಷ್ಟು ಬರುತ್ತೆ. ಇಲ್ಲಿ ಹ್ಯಾಪಿ ತಗೊಂಡಿದ್ದೀನಿ, ಇದಕ್ಕೆ ಸಂತೋಷ ಅಂತ ಇರ್ಬೋದು, ಅಥವಾ ಆನಂದ ಅಂತ ಇರ್ಬೋದು, ಅಥವಾ ಹರ್ಷ ಅಂತ ಇರ್ಬೋದು, ಹೌದಲ್ವಾ? ಬಹಳಷ್ಟು ಸಿನಾನಿಮ್ಸ್ಗಳನ್ನ ತಗೊಳ್ಬೋದು. ಆಂಗ್ರಿ ಅಂತ ಅಂದ್ರೆ ನೆಕ್ಸ್ಟ್ ಕೋಪ. ನಾನು ಇಲ್ಲಿ ಯಾಕೆ ಇದನ್ನ ಮೆನ್ಷನ್ ಮಾಡಿದೀನಿ ಅಂತ ಅಂದ್ರೆ, ನೀವು ಹೇಗೆ ವರ್ಡ್ಸ್ಗಳನ್ನ ಬಿಲ್ಡ್ ಮಾಡ್ಬೋದು, ವೊಕ್ಯಾಬ್ಯುಲರಿಗಳನ್ನ ಬಿಲ್ಡ್ ಮಾಡ್ಬೋದು, ನಿಮ್ಮ ಪದ ಸಂಪತ್ತನ್ನ ಹೇಗೆ ಹೆಚ್ಚಿಸ್ಕೊಳ್ಬೋದು ಅನ್ನೋದಕ್ಕೆ ಇದು ಒಂದು ಎಕ್ಸಾಂಪಲ್ ಆಗಿರುತ್ತೆ. ಅಂಡ್ ನೀವು ನಮ್ಮ ಇನ್ಸ್ಟಿಟ್ಯೂಷನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು PSI classes ಆ ಬ್ಯಾಚಲ್ಲಿ ನಾವು ಆಲ್ಮೋಸ್ಟ್ 3000 ವೊಕ್ಯಾಬ್ಯುಲರಿ ವರ್ಡ್ಸ್ಗಳನ್ನ ನಾವು ಪ್ರೊವೈಡ್ ಮಾಡ್ತಿದೀವಿ. ಅದ್ರ ಜೊತೆಗೆ ನಿಮಗೆ ಟ್ರಾನ್ಸ್ಲೇಷನ್ ಅಂತ ಬಂತು ಅಂದಾಗ ಬೇಸಿಕ್ಕಿಂದ ಹಿಡಿದು ಸಿಂಪಲ್ ಸೆಂಟೆನ್ಸಿಂದ ಹಿಡಿದು ಕಾಂಪ್ಲೆಕ್ಸ್ ಸೆಂಟೆನ್ಸ್ವರೆಗೂ ಕೂಡ ನಿಮ್ಮನ್ನ ಇಂಪ್ರೂವ್ ಮಾಡೋದಿರ್ಬೋದು, ಮತ್ತೆ ನೀವು ಹೇಗೆ ಅದನ್ನ ಟ್ರಾನ್ಸ್ಲೇಟ್ ಮಾಡೋ ರೀತಿ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ಇಲ್ಲಿ ನಿಮಗೆ ಟ್ರೈನ್ ಮಾಡ್ತಿದ್ದೀವಿ. ಸೊ ಅದ್ರ ಜೊತೆಗೆ ಬೇರೆ ಕೂಡ ಅಂದ್ರೆ ಎಸ್ಸೆ ಇರ್ಬೋದು ಮತ್ತೆ ಪ್ರಿಸೈಸ್ ಇರ್ಬೋದು, ಅದಕ್ಕೂ ಕೂಡ ಕೆಲವೊಂದಷ್ಟು ನಿಮಗೆ ಎಕ್ಸಸೈಸಸ್ಗಳನ್ನ ಕೊಡ್ತಿದ್ದೀವಿ. ಟ್ರಾನ್ಸ್ಲೇಷನ್ಗೂ ಕೂಡ ನಿಮಗೆ ಬಹಳಷ್ಟು ಇಲ್ಲಿ ಮೆಟೀರಿಯಲ್ಸ್ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ನೆಕ್ಸ್ಟ್ ಏನ್ ಮಾತಾಡ್ಬೋದು ವೊಕ್ಯಾಬ್ಯುಲರಿ ಬಗ್ಗೆ? ಇಷ್ಟೆಲ್ಲ ಆಯ್ತು. ಇವಾಗ ವೊಕ್ಯಾಬ್ಯುಲರಿ ನಮಗೆ ಟ್ರಾನ್ಸ್ಲೇಷನ್ ಅಲ್ಲಿ ಯಾಕೆ ಇಂಪಾರ್ಟೆಂಟು, ಅದನ್ನ ಹೇಗೆ ಬಿಲ್ಡ್ ಮಾಡೋದು, ಅದ್ರ ಜೊತೆಗೆ ಒಂದಷ್ಟು ಎಕ್ಸಾಂಪಲ್ಸು, ಇಷ್ಟೆಲ್ಲ ಆಯ್ತು. ಸೊ ಇವಾಗ ಅದನ್ನ ಹೇಗೆ ಕರಗತ ಮಾಡ್ಕೊಳ್ಳೋದು, ಹೇಗೆ ಅದನ್ನ ಪ್ರಾಕ್ಟೀಸ್ ಮಾಡೋದು ಅನ್ನೋದನ್ನ ನಾವು ನೋಡ್ಬೇಕಲ್ವಾ? ಸೊ ಒಂದಷ್ಟು ಟಿಪ್ಸ್ಗಳನ್ನ ನಾನು ಇಲ್ಲಿ ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ಈ ಟಿಪ್ಸ್ಗಳು ನೀವೇನಾದ್ರು ಹೊಸ ವರ್ಡ್ಸ್ಗಳನ್ನ ಕಲಿಬೇಕಾದ್ರೆ ಏನೇನ್ ಮಾಡ್ಬೇಕು ಅನ್ನೋದನ್ನ ನಿಮ್ಗೆ ಇಲ್ಲಿ ತಿಳಿಸುತ್ತೆ. Match Kannada and English words ಅಂತ ಹೇಳ್ತದೆ. ನಮಗೆ ಕನ್ನಡ ಮತ್ತೆ ಇಂಗ್ಲಿಷ್ ಎರಡೂ ಬೇಕಲ್ವಾ? ಹೌದಲ್ವಾ? ಕನ್ನಡದಿಂದ ಇಂಗ್ಲಿಷು ಟ್ರಾನ್ಸ್ಲೇಷನ್ ಮಾಡ್ಬೇಕು, ಇಂಗ್ಲಿಷಿಂದ ಕನ್ನಡನೂ ಕೂಡ ನಾವು ಟ್ರಾನ್ಸ್ಲೇಟ್ ಮಾಡ್ಬೇಕಾಗತ್ತೆ. ಯಾವ್ದ್ರಿಂದ ಯಾವ್ದಕ್ಕಾದ್ರೂ ಆಗ್ಲಿ, ಬಟ್ ಕನ್ನಡ ಟು ಇಂಗ್ಲಿಷ್ ಮಾಡ್ಬೇಕಾದ್ರೆ ಎರಡೂ ಲ್ಯಾಂಗ್ವೇಜ್ ಕೂಡ ಹೋಲ್ಡ್ ಇರ್ಲೇಬೇಕು, ಹೌದಲ್ವಾ? ಕನ್ನಡ ಕರೆಕ್ಟಾಗಿ ಅರ್ಥ ಆಯ್ತು ಅಂದ್ರೆ ಇಂಗ್ಲಿಷ್ಗೆ ಈಸಿಯಾಗಿ ನಾವು ಟ್ರಾನ್ಸ್ಲೇಟ್ ಮಾಡ್ಬೋದು. ಸೊ ಅದಕ್ಕೆ ನಾವ್ ಏನ್ ಮಾಡ್ಬೇಕಾಗತ್ತೆ, ನೀವು ಯಾವುದೇ ಒಂದು ಹೊಸ ವರ್ಡ್ ಕಲ್ತಾಗ ನಾವು ಎರಡೂನು ಕೂಡ ಮ್ಯಾಚ್ ಮಾಡ್ಬೇಕಾಗತ್ತೆ ಒಂದು, ಓಕೆನಾ? Next, fill in the blanks with vocabulary. ಇವಾಗ ವೊಕ್ಯಾಬ್ಯುಲರಿ ಎಕ್ಸಸೈಸಸ್ಗಳನ್ನ ನಾವು ನೋಡಿದಾಗ ಕೆಲವೊಂದಷ್ಟು ಫಿಲ್ ವಿತ್ ವೊಕ್ಯಾಬ್ಯುಲರಿ ಅಂತಾನೆ ಒಂದಷ್ಟು ಬರುತ್ತೆ. ಸೊ ಅದನ್ನ ನೀವು ಏನ್ ಮಾಡ್ಬೇಕಾಗತ್ತೆ, ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. Next, make your own sentences using new words. ಯಾಕೆ ಈ ಸ್ಕೂಲಲ್ಲೆಲ್ಲ ಓದ್ಬೇಕಾರೆ ನಿಮ್ಮ ಸ್ವಂತ ವಾಕ್ಯದಲ್ಲಿ ಬರೆಯಿರಿ ಅನ್ನೋದು ಇರುತ್ತೆ ಗೊತ್ತಾ? ಓದಿರ್ತೀರಾ write in your own sentence ಅಂತ. ಇವಾಗ ಅರ್ಥ ಆಗ್ತಿದೆ ನಮಗೆ, ಹೌದಲ್ವಾ? ಒಂದು ಲ್ಯಾಂಗ್ವೇಜ್ ಮೇಲೆ ನಮ್ಗೆ ಹೋಲ್ಡ್ ಇರ್ಬೇಕು ಅಂತಂದಾಗ ನಾವು ನಮ್ಮ ಸ್ವಂತ ವಾಕ್ಯದಲ್ಲೇ ಅದ್ರ ಮೇಲೆ ವಾಕ್ಯ ರಚನೆಯನ್ನ ಮಾಡ್ಬೇಕಾಗತ್ತೆ, ಓಕೆನಾ? ಸೊ ಇದು ಕೂಡ ಹಾಗೇನೆ. So you should start from very very basic. ಅದು ಸ್ಕೂಲ್ ಲೆವೆಲ್ ಅಲ್ಲಿ ಇತ್ತು, ಬಟ್ ಇವಾಗ ಸ್ಕೂಲ್ ಮುಗಿಸಿ, ಕಾಲೇಜ್ ಮುಗಿಸಿ, ಡಿಗ್ರಿ ಮುಗಿಸಿ, ನೆಕ್ಸ್ಟ್ ಇವಾಗ ಈ ಕಾಂಪಿಟೇಟಿವ್ ಫೀಲ್ಡಿಗೆ ಬಂದಾಗ್ಲೂ ಕೂಡ ನಾವ್ ಎಲ್ಲಿದ್ದೀವಿ, ಅದನ್ನ ಅರ್ಥ ಮಾಡ್ಕೊಂಡು ನಾವು ಬೇಸಿಕ್ ಇಂದ ಶುರು ಮಾಡ್ಬೇಕಾಗತ್ತೆ. ಸೊ ಇಷ್ಟೆಲ್ಲ ಆದ್ಮೇಲೆ ಏನ್ ಮಾಡ್ಬೇಕು, ನಾವು ಶಾರ್ಟ್ ಪ್ಯಾರಾಗ್ರಾಫ್ಸ್ಗಳನ್ನ ಏನ್ ಮಾಡ್ಬೇಕಾಗತ್ತೆ, ಟ್ರಾನ್ಸ್ಲೇಟ್ ಮಾಡ್ಬೇಕಾಗತ್ತೆ, ಹೌದಲ್ವಾ? ನಾವು ಯುದ್ಧಕ್ಕೆ ಹೋಗ್ಬೇಕಾದ್ರೆ ಒಂದಷ್ಟು ತರಬೇತಿ ತಗೊಂಡಿರ್ಲೇಬೇಕಲ್ವಾ? ಎಕ್ಸಾಮ್ ಅನ್ನೋದು ಒಂದ್ ಯುದ್ಧನೋ ಏನೋ ಗೊತ್ತಿಲ್ಲ, ಬಟ್ ಏನಂತ ಅಂದ್ರೆ ಎಕ್ಸಾಮ್ ಹಾಲಿಗೆ ಹೋಗೋಕ್ಕಿಂತ ಮುಂಚೆ ಒಂದಷ್ಟು ನಾವು ಪ್ರಾಕ್ಟೀಸ್ ಮಾಡ್ಲೇಬೇಕಾಗತ್ತೆ. ಅದು ಪೇಪರ್ 1 ಆದ್ರೂ ಆಯ್ತು, ಪೇಪರ್ 2 ಆದ್ರೂ ಆಯ್ತು. ಸೊ ಒಂದಷ್ಟು short paragraphs, 1 line translation, 2 line translation ಆ ಥರ ಪ್ರಾಕ್ಟೀಸ್ ಮಾಡ್ತಾ ಹೋಗಿ ಟ್ರಾನ್ಸ್ಲೇಷನ್ ಅನ್ನೋದು ನಿಮ್ಗೆ ಈಸಿ ಆಗ್ತಾ ಹೋಗುತ್ತೆ. Do weekly vocabulary revision quizzes ಅಂತ ಇದೆ. ಹೌದು, ಇವಾಗ ಫಾರ್ ಎಕ್ಸಾಂಪಲ್ ಇವತ್ತು ಒಂದ್ 10 ವರ್ಡ್ ಬರ್ದೆ ಅಂತ ಅನ್ಕೊಂಡ್ರೆ ಮತ್ತೆ ಏನ್ ಮಾಡೋದು, ಮತ್ತಿನ್ನ ನಾಳೆ 10 ವರ್ಡ್ ಬರೆಯೋದು, ಸುಮ್ನೆ ಹಂಗೆ ಬರೀತಾ ಹೋಗೋದು. ಹಾಗಲ್ಲ ಅಲ್ಲ, ಅದನ್ನು ಕೂಡ ರಿವಿಷನ್ ಮಾಡ್ಬೇಕಲ್ವಾ? ಇವಾಗ ಹೇಗೆ ನೀವು GS ಪೇಪರ್ಗಳನ್ನ ರಿವಿಷನ್ ಮಾಡ್ತಿರೋ ಹಾಗೆ ವೊಕ್ಯಾಬುಲರಿ ವರ್ಡ್ಸ್ಗಳನ್ನ ಕೂಡ ನೀವೇನ್ ಮಾಡ್ಬೇಕಾಗತ್ತೆ, ರಿವಿಷನ್ ಮಾಡ್ಬೇಕಾಗತ್ತೆ. ಅದ್ರ ಮೇಲೆ ಕ್ವಿಸ್ ತಗೊಂಡ್ರೆ ಈಸಿಯಾಗಿ ನಮ್ಗೆ ತಲೆಯಲ್ಲಿ ಉಳ್ಕೊಳ್ಳುತ್ತೆ. ಸೊ ಇದಿಷ್ಟು ಏನಾಯ್ತು, ಹೇಗೆ ನಾವು ವೊಕ್ಯಾಬುಲರಿನ ಪ್ರಾಕ್ಟೀಸ್ ಮಾಡ್ಬೇಕು ಅನ್ನೋದಾಯ್ತು. ಸೊ ಇನ್ನೊಂದು ವಿಷಯ ಏನಪ್ಪಾ ಅಂತ ಅಂದ್ರೆ, ನಮ್ಮ NCG ಸಂಸ್ಥೆ ವತಿಯಿಂದ ಮಾರ್ನಿಂಗ್ ಬ್ಯಾಚ್ ಮತ್ತೆ ಈವ್ನಿಂಗ್ ಬ್ಯಾಚ್ ಎರಡೂ ಕೂಡ ಅನೌನ್ಸ್ ಆಗಿದೆ. So morning batch 10 to 2 ನಿಮಗೆ ಇರ್ತಾ ಹೋಗುತ್ತೆ, ಆಫ್ಲೈನ್ ಅಂಡ್ ಆನ್ಲೈನ್ ರೆಕಾರ್ಡೆಡ್ ಮೂರು ಕೂಡ. ಈವ್ನಿಂಗ್ ಬ್ಯಾಚು ಕೂಡ ಹಾಗೆ 6 to 8 or 8:30 ವರೆಗೂ ಇರುತ್ತೆ. ಅದು ಕೂಡ ನಿಮಗೆ ಆಫ್ಲೈನ್, ಆನ್ಲೈನ್, ರೆಕಾರ್ಡೆಡ್ ಇಷ್ಟು ಕೂಡ ಇರ್ತಾ ಹೋಗುತ್ತೆ. ಆ್ಯಂಡ್ ಇನ್ನೊಂದು ಸ್ಪೆಷಲ್ ಇನ್ಫಾರ್ಮೇಶನ್ ಏನು ಅಂತ ಅಂದ್ರೆ, KAS scholarship Mach ಟೆಸ್ಟ್ನ ನಾವು ಕಂಡಕ್ಟ್ ಮಾಡ್ತಿದೀವಿ ಇದೇ ಜೂನ್ 29 ಅಂದು. ಇದು ಆಫ್ಲೈನ್ ಮತ್ತೆ ಆನ್ಲೈನ್ ಎರಡು ಮೋಡ್ನಲ್ಲೂ ಕೂಡ ಇರ್ತಾ ಹೋಗುತ್ತೆ. ಮತ್ತೆ ಒಂದೇ ಪೇಪರ್ ಕಂಡಕ್ಟ್ ಮಾಡ್ತಿದೀವಿ. ಸೊ ಯಾರ್ಯಾರು ಇದರಲ್ಲಿ ಟಾಪ್ ಬರ್ತಾರೋ ಅವ್ರಿಗೆ KAS course ಅಂತಂದ್ರೆ KAS prelims and mains course completely free ಕೊಡ್ತಿದ್ದೀವಿ. So ಓಕೆನಾ? ಸೊ ಅದಕ್ಕೊಂದಷ್ಟು ಇನ್ನು ಟಾಪ್ 30, ಟಾಪ್ 20 ಆ ಥರನೂ ಕೂಡ ಇದೆ, ಅದಕ್ಕೂ ಕೆಲವೊಂದಷ್ಟು ಡಿಸ್ಕೌಂಟ್ಸ್ ಇದೆ. ಯಾರ್ಯಾರು ಜಸ್ಟ್ ಅಟೆಂಡ್ ಮಾಡ್ತಾರೋ ಅವ್ರಿಗೂ ಕೂಡ 20% ಆಫ್ ಇದೆ ಕೋರ್ಸಲ್ಲಿ. ಸೊ ಯಾರ್ಯಾರು ಇವಾಗಿನೂ ಈ KAS ಜರ್ನಿನ ಶುರು ಮಾಡ್ಬೇಕಂತ ಇದ್ದಾರೋ ಅವರು ಇನ್ಸ್ಟಿಟ್ಯೂಷನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಹಾಗಾದ್ರೆ ಏನು ಈ ವೊಕ್ಯಾಬುಲರಿನ ತಲೆಯಲ್ಲಿ ಉಳಿಸ್ಕೊಳ್ಳೋಕೆ ಒಂದು ಗೋಲ್ಡನ್ ಟಿಪ್ ಅಂತ ಅಂದ್ರೆ, ಮೇಜರ್ ಆಗಿ don't just memorise. ಅದನ್ನ ಬರೀ ನೆನಪಿಸ್ಕೊಳ್ಳೋದಲ್ಲ, ಅದನ್ನ ಬಳಕೆ ಮಾಡ್ಬೇಕು. ಭಾಷೆನ ಯಾವತ್ತೂ ಬಳಸ್ಬೇಕು, ಅವಾಗ್ಲೇ ನಮ್ಗೆ ಅದ್ರ ಮೇಲೆ ಹಿಡ್ತಾ ಸಿಗ್ತಾ ಹೋಗುತ್ತೆ. ಜಸ್ಟ್ ನೆನಪಲ್ಲಿ ನೆನ್ಪಿಸ್ಕೊಂಡು ನೆನಪಿಸ್ಕೊಂಡು ನೆನಪಿಸ್ಕೊಂಡು ಏನ್ ಮಾಡ್ತೀವಿ, ಒಂದ್ ದಿನ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ನೆನಪಿಗೆ ಬರೋದೇ ಇಲ್ಲ. ಆದ್ರೆ ಬಳಸ್ಬೇಕಾದ್ರೆ ಅದು ಖಂಡಿತ ಬಂದೇ ಬರುತ್ತೆ, ಓಕೆನಾ? ಸೊ ಪ್ರತಿಯೊಂದು ವರ್ಡು ಈ ಮೂರ್ ಸ್ಟೇಜ್ನ ಅದು ಫಾಲೋ ಮಾಡಲೇಬೇಕಾಗತ್ತೆ. ಮೊದಲನೇದು ಹರ್ಡ್. ಯಾಕೆ ನಮಗೆ ತುಂಬಾ important? Pronunciation is very very important. ಹೇಗೆ ಆ ವರ್ಡ್ನ ಪ್ರೊನೌನ್ಸ್ ಮಾಡ್ತಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಅದನ್ನ ಕೇಳಿಸ್ಕೊಬೇಕು, ಮಾತಾಡಬೇಕು ಮತ್ತೆ ಬರಿಬೇಕು. ಒಂದ್ ಕಡೆ ಬರೆದು ಇಡಬೇಕು. ಅದ್ರ ಮೇಲೆ ನೀವು ನಿಮ್ಮ ಸ್ವಂತ ವಾಕ್ಯದಲ್ಲಿ ಅದ್ರ ಮೇಲೆ ಒಂದು ವಾಕ್ಯನ ರಚನೆ ಮಾಡಬೇಕು. ಸೊ ಇದಿಷ್ಟು ಕೂಡ ಏನಾಗುತ್ತೆ ನಿಮಗೆ ಈ ವೊಕ್ಯಾಬ್ಯುಲರಿನ ಬಿಲ್ಡ್ ಮಾಡೋ ಒಂದು ಸೆಷನ್ ಆಗಿರುತ್ತೆ. ಒಂದೇ ಒಂದು ಸೆಷನ್ ಇದು. ಇದ್ರ ಜೊತೆಗೆ ನಿಮ್ಗೆ ಟ್ರಾನ್ಸ್ಲೇಷನ್ಗೆ ಇವಾಗ ಸೆಂಟೆನ್ಸ್ ಫಾರ್ಮೇಶನ್ ಮಾಡಬೇಕು ಅಂತ ಅಂದಾಗ ಬರೀ ವೊಕ್ಯಾಬ್ಯುಲರಿ ಅಷ್ಟೇ ಅಲ್ವಾ, ವೊಕ್ಯಾಬ್ಯುಲರಿ ಅನ್ನೋದು it is utmost important, but ಅದ್ರ ಜೊತೆಗೆ ನಮಗೆ ಗ್ರಾಮರ್ ಕೂಡ ಅವಶ್ಯಕತೆ ಇರುತ್ತೆ. ಸೊ ಅದ್ರ ಮೇಲೆ ಒಂದು ವಿಡಿಯೋ, ಅದಾಗಿದಾದ್ಮೇಲೆ ಎಫೆಕ್ಟಿವ್ ಆಗಿ ಹೇಗೆ ನಾವು ಟ್ರಾನ್ಸ್ಲೇಷನ್ ಮಾಡಬೇಕು ಅನ್ನೋದು ಕೂಡ ಒಂದು ವಿಡಿಯೋ ಇದೆ. ಟ್ರಾನ್ಸ್ಲೇಷನ್ಗೆ ರಿಲೇಟೆಡ್ ಟೋಟಲ್ ಆಗಿ 3 ವಿಡಿಯೋಸ್ ಇದೆ ಆ್ಯಂಡ್ ಇದು ಮೊದಲನೇ ವಿಡಿಯೋ ಆಗಿರುತ್ತೆ. ಯಾರ್ಯಾರು PSI ಟ್ರಾನ್ಸ್ಲೇಷನ್ಗೆ ಅಂತ ನೋಡ್ತಿದ್ದೀರಾ ಅವರು ಇದನ್ನ ಬಳಸ್ಕೊಬೋದು ಆ್ಯಂಡ್ ಅದನ್ನ ನೀವು ಇಂಪ್ಲಿಮೆಂಟ್ ಮಾಡ್ಬೋದು. ಓಕೆನಾ? So let's see in the next session. Thank you.